ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಎರ್ಟಿಗಾ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ವೈಟ್ ಕಲರ್.
ಹೌದು ಹೌದು ಸರ್, ನನ್ನದೇ ಅದು.
ಮಾಡಲ್ ಎಷ್ಟು ಗಾಡಿ?
ಫೈನಲು ನಾಲ್ಕೂವರೆ.
ಮಾಡಲ್ ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು.
ಹನ್ನೆರಡು ಮಾಡಲ. ಓನರ್ ಎಷ್ಟಾಗಿದ್ದಾರೆ?
ಮೂರು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಬ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಪಾಸಿಂಗ್ ಇನ್ನೂ ಎರಡು ಎರಡು ವರ್ಷ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಇಪ್ಪತ್ತು ಎರಡು ಸಾವಿರ.
ಟೈರ್ ಕಂಡೀಷನ್ ಅಣ್ಣ?
ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಆಗಿದೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹೇಗೆ ಎಲ್ಲ ಕಂಡೀಷನ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್? ಟ್ವೆಂಟಿ ಪ್ಲಸ್ ಬರುತ್ತಲ್ಲ ಇದು?
ಹದಿನೆಂಟು ಬರ್ತದೆ ಸರ್.
ಹದಿನೈದು ಕೊಡುತ್ತಾ? ಪೆಟ್ರೋಲ್ ಡೀಸೆಲ್ ಗಾಡಿ?
ಡೀಸೆಲ್ ಗಾಡಿ.
ಡೀಸೆಲ್. ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಹನ್ನೆರಡು.
ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ?
ಏನು ಸರ್?
ಫೀಚರ್ಸ್ ಏನು ಬರುತ್ತೆ ಗಾಡಿ ಒಳಗಡೆ? Power window, power steering?
ಅದೆಲ್ಲ ಇದೆ ಸರ್, ಅದೇನಿಲ್ಲ, ಕಮ್ಮಿ ಅದು ಫುಲ್ ಇದೆ.
Power steering, power window, system, A C ಎಲ್ಲ ಬರುತ್ತೆ.
ಎಲ್ಲ ಇದೆ, ಎಲ್ಲ ಇದೆ.
ಸೆವೆನ್ ಸೀಟರ್ ಗಾಡಿ ಅಲ್ಲ?
ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಇಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಬೆಂಗಳೂರು ಆರ್ ಟಿ ನಗರ.
ಅಲ್ಲಿಂದ?
ಬೆಂಗಳೂರು.
ಬೆಂಗಳೂರಲ್ಲಿ ಇದೆಯಾ?
ಬೆಂಗಳೂರು ಆರ್ ಟಿ ನಗರ್.
ಇಂಜಿನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್. ಮೊನ್ನೆನೇ ನಾವು ಎಲ್ಲ ಗಾಡಿ ಸರ್ವೀಸಿಂಗ್ ಮಾಡಿ, ಆಯಲ್ ಎಲ್ಲ ಆಯಲ್ ಸರ್ವೀಸ್ ಎಲ್ಲ ಮಾಡಿಸಿದ್ದೀನಿ.
ಲೋನು ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಕ್ಯಾಶು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ನಾನು ನಾಲ್ಕು ಎಪ್ಪತ್ತು ಹೇಳ್ತಾ ಇದ್ದೀನಿ ಸರ್.
ನಾಲ್ಕು ಎಪ್ಪತ್ತು ಹೇಳ್ತಾ ಇದ್ದಾರೆ.
ಬಂದರೆ ಕಡಿಮೆ ಒಂದು ನಾಲ್ಕೂವರೆ ಗಂಟೆ ಕೊಟ್ಬಿಡ್ತೀನಿ.
ಒಂದು ನಾಲ್ಕು ಐವತ್ತು ಫೈನಲ್ ಆಗುತ್ತೆ.
ಹೌದು ಸರ್.
ಇವಾಗ ನಾಲ್ಕು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್.
ನಾಲ್ಕು ಎಪ್ಪತ್ತು, ನಾಲ್ಕೂವರೆ ಫೈನಲ್ಲು.
ಫೈನಲ್.
ಎರಡು ಸಾವಿರದ ಹನ್ನೆರಡು ಮಾಡಲಲ್ಲ?
ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿ ಕೊಟ್ಬಿಡಿ, ಕೊಟ್ಬಿಡೋಣ. ಮನೆ ಹತ್ರ ಜಾಗ ಇಲ್ಲ ಅದ್ರಿಗೆ.
Okay, thank you.
Thanks sir.